ನೀವೇನಾದ್ರೂ ನಿಮ್ಮ ಮನೆ ಅಥವಾ ವಾಣಿಜ್ಯ ಕಟ್ಟಡಗಳಿಗೆ ಅತ್ಯುತ್ತಮ ಗುಣಮಟ್ಟ, ಕೈಗೆಟಕುವ ಬೆಲೆಯ, ಕಡಿಮೆ ನಿರ್ವಹಣೆಯ ಸಿಮೆಂಟ್ ಉತ್ಪನ್ನಗಳನ್ನು ಹುಡುಕುತ್ತಿದ್ರೆ ನಮ್ಮ ಸುಳ್ಯದ ಪೈಚಾರಿನ ಕುಂಞಿಪಳ್ಳಿ ಕಾಂಪೌಂಡ್ನಲ್ಲಿರುವ ಹಿಂದೂಸ್ತಾನ್ ಇಂಡಸ್ಟ್ರೀಸ್ಗೆ ಮಿಸ್ ಮಾಡದೆ ಭೇಟಿ ಕೊಡಲೇಬೇಕು. ಉತ್ತಮ ಫಿನಿಶಿಂಗ್ ಹೊಂದಿರುವ ವಿವಿಧ ವಿನ್ಯಾಸದ ಸಿಮೆಂಟ್ ಕಿಟಕಿ, ಡಿಸೈನ್ ದಾರಂದ, ಬೇಲಿ ಕಂಬಗಳು, ಸಿಮೆಂಟ್ ಇಟ್ಟಿಗೆ, ಬಾವಿ ರಿಂಗ್, ಮೋರಿ ಪೈಪ್ಗಳು, ಟಾಯ್ಲೆಟ್ ಹೊಂಡದ ರಿಂಗ್ಗಳು ಇಲ್ಲಿ ಅತಿ ಕಡಿಮೆ ದರದಲ್ಲಿ ದೊರೆಯಲಿದೆ. ದೀರ್ಘಕಾಲದ ಬಾಳ್ವಿಕೆಯ ಸಾಮಗ್ರಿಗಳಿಗೆ ಹೆಸರುವಾಸಿಯಾಗಿರುವ ಈ Hindusthan Industries ಇನ್ನು ಒಂದು ಹೆಜ್ಜೆ ಮುಂದೆ ಎನ್ನುವಂತೆ ಸುಂದರವಾದ ತುಳಸಿ ಕಟ್ಟೆ, ಮನೆಯ ದೃಷ್ಟಿಗೊಂಬೆಗಳು, ಕಾಂಪೌಂಡ್ ವಾಲ್ಗಳು ಸೇರಿದಂತೆ ಎಲ್ಲಾ ರೀತಿಯ ಸಿಮೆಂಟ್ ಉತ್ಪನ್ನಗಳನ್ನು ಈಗಿನ ಟ್ರೆಂಡ್ಗೆ ತಕ್ಕಂತೆ ನೀವು ಹೇಳಿದ ರೀತಿಯಲ್ಲಿ ತಯಾರಿಸಿಕೊಡುತ್ತಾರೆ. ಗ್ರಾಹಕರ ನಂಬಿಕೆಗೆ ಪಾತ್ರವಾಗಿರುವ ಈ ಸಂಸ್ಥೆ ಇದೀಗ ಯಶಸ್ವಿ 4ನೇ ವರ್ಷ ತುಂಬಿದ್ದು, ಉತ್ತಮ ಸರ್ವಿಸ್, ಕೇರಳದ ನುರಿತ ಕೆಲಸಗಾರರೊಂದಿಗೆ ಈ ಸಂಸ್ಥೆಯ ಸಹ ಸಂಸ್ಥೆಯು ಪೈಚಾರಿನಿಂದ ಸೋಣಂಗೇರಿ ರಸ್ತೆಯಲ್ಲಿ ಕೂಡ ಪ್ರಾರಂಭಗೊಂಡಿದೆ. ಇದರೊಂದಿಗೆ ಎಲ್ಲಾ ರೀತಿಯ ಸೆಂಟ್ರಿಂಗ್ ಕೆಲಸವನ್ನು ಮಾಡಿಕೊಡಲಾಗುತ್ತದೆ. ವಿವಿಧ ರೀತಿಯ ಸಿಮೆಂಟ್, ಕಾಂಕ್ರೀಟ್ ಪ್ರಾಡಕ್ಟ್ಗಳ ಮೂಲಕ sullia ತಾಲೂಕು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಅಸಂಖ್ಯಾತ ಜನರ ಮನೆ ಮನ ಗೆದ್ದ ವಿಶ್ವಾಸನೀಯ ಸಂಸ್ಥೆ Hindusthan Industries. ಮುಂದೆಯೂ ಅದೇ ವಿಶ್ವಾಸ, ಗುಣಮಟ್ಟ, ಕೈಗೆಟಕುವ ಬೆಲೆ, ಇನ್ನೂ ಹೆಚ್ಚಿನ ಗ್ರಾಹಕರ ನಿರೀಕ್ಷೆಯಲ್ಲಿ ನಿಮ್ಮ Hindusthan Industries ಪೈಚಾರು. ಸಂಪರ್ಕಿಸಿ 8495951575, 9481975637.